ನಮಸ್ಕಾರ ಕರ್ನಾಟಕ ನಾಡ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗದರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ತಿಳ್ಕೊತೀನಿ. ಸಂಡೇ ಐತಿ, ಸಂಡೇ ಸ್ಪೆಷಲ್ ವ್ಲಾಗ್ ಅಂತೇನಿಲ್ಲ. ಸಂಡೇ ದಿನ ಡೈಲಿ ನಮ್ಮ ವ್ಲಾಗ್ ಹೆಂಗಿರ್ತೈತಿ ಹಾಗೆ ತೋರಿಸ್ಲಿಕತ್ತೀನಿ. ಪ್ಲೀಸ್ ಫಸ್ಟ್ ಸಾರಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಈಗಂತೂ ಶಾಲೆಗೆ ರಜಾ ಕೊಟ್ಟಾರಿ, ಏನು ಶಾಲಿಗೆ ಹೋಗೋದಿಲ್ಲ, ಎಲ್ಲ ಎಲ್ಲ ಎಕ್ಸಾಮ್ ಅಂತೂ ಮುಗ್ದವು. ಚಂದ ಮನ್ಕೊಂಡಾರ. ಯಾಕೆ ಮನ್ಕೊಂಡ್ರು ಮನ್ಕೊಡ್ಲಕತ್ತೆ ಬಿಟ್ಬಿಟ್ಟಿನಿ, ಯಾಕಂದ್ರೆ ನಂದು ಕೆಲಸ ಐತಿ. ಒಬ್ರಿಗೆ ಎಬ್ಸ್ಲಿಕ್ಕೆ ಹೋದ್ರೆ ಅಷ್ಟು ಜನ ಎದ್ದು ಬಿಡ್ತಾರೆ, ನಿದ್ದೆ ಹೊಡ್ಲಿಕತ್ತಾರ ಮೂರು ಜನ. ನಾನು ಈಗ ಅಲ್ಲಿ ನೀರು ತುಂಬ್ಕೋಕತ್ತೀನಿ. ಅವ್ರು ಏರಾದ್ರಾಗೆ ಒಂದು ಸ್ವಲ್ಪ ಬಟ್ಟೆ ಅದು ಒಗೆದು ಹಾಕ್ಬೇಕಂತ ಅನ್ಕೊಂಡಿದ್ದೆ. ಹಿಟ್ಟು ಅದು ನಾದಿಟ್ಟು ಚಪಾತಿ ಹಿಟ್ಟು ನಾದಿಟ್ಟು ಕೆಲಸ ಎಲ್ಲ ಇನ್ನೂ ಹಾಗೆ ಪೆಂಡಿಂಗ್ ಐತಿ. ಅವ್ನು ಹೇಳೋದ್ರಾಗೆ ಮಾಡ್ಬೇಕಂತ ಅನ್ಕೋತೀನಿ, ಆದರೂ ಒಂದಿಲ್ಲ ಒಂದು ಕೆಲಸ ಇನ್ನೂ ಬಾಕಿ ಉಳಿತದೆ. ಅಷ್ಟೊತ್ತಿಗೆ ಎದ್ದೇ ಬಿಡ್ತಾನೆ ಅವನು. ಟೈಮ್ ಈಗ ನೋಡ್ಬೋದು, ಬೆಳಕಾಗೈತಿ, ಈಗ ಏಳು ಗಂಟೆ ಆಗ್ಯದ. ನಾನು ಮೊದಲು ಹೇಳಾಕತ್ತಿದ್ದೆ ನಮ್ಮ ಅಬಿಗೆ ಚೇರ್ ತರಬೇಕಾಗ್ಯದ ಅಂಥೇಳಿ. ಮೊನ್ನೆ ಬರುವಾಗ ತೊಗೊಂಡು ಬಂದೆ ರೀ ನಾನು. ಒಬ್ರಿಗೆ ತೊಗೊಂಬಂದ್ರೆ ಹೊಸು ಜನ ಅಳ್ತಾರ, ಅಬಿಗೆ ಒಬ್ನಿಗೆ ತೊಗೊಂಬಂದ್ರೆ ಸಂಸ್ಕೃತಿ ಸುಮ್ಮ ಕೊಡಂಗಿಲ್ಲ, ಆಕಿಗಂತೂ ಬೇಕೇ ಬೇಕು. ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾ. ಹಾಗಾಗಿ ಎರಡು ತೊಗೊಂಡು ಬಂದಿದ್ದೆ. ಒಂದಕ್ಕೆ ನೂರ ಐವತ್ತು ರೂಪಾಯಿನ ತೊಗೊಂಡ್ರು. ಭಾಳ ಸಾರಿ ಕೇಳಿದೆ ನಾನು, ಎಲ್ಲ ಕಡೆ ಕೇಳಿದ್ರು ಎಲ್ಲಿ ರೇಟ್ ಕಡಿಮೆ ಮಾಡಲಿ, ಇದಕ್ಕೆ ಮೊದಲು ಕೇಳಿದೆ, ಆದರೂ ಕಡಿಮೆ ಮಾಡಲ್ಲಾಗನ ಯಾಕಿರ್ಲಾಗತ್ತೇಳಿ ತೊಗೊಂಡು ಬಂದೀನಿ. ಸುಮ್ಮ ಆಟ ಅದು ಆಡ್ಕೋತ ಕುಂದಿರ್ತಾರೆ ತಮ್ಮ ತಾವು. ನಾವು ಏನರ ಕೆಲಸ ಮಾಡಕತ್ತಂದ್ರೆ ಸುಮ್ಮ ಇರ್ತಾರೆ ಆಟ ಆಡ್ಕೋತ, ಇಲ್ಲಾಂದ್ರೆ ನನಗೆ ಕೆಲಸ ಮಾಡಿಸ್ಬಿಡಂಗಿಲ್ಲ ಅಭಿ. ನೀರು ಅದು ಬಂದಿದ್ದು, ನೀರು ತುಂಬಿಟ್ಟು ಅರ್ಬಿ ಎಲ್ಲ ಸಂಪ್ಲೆ ಹಾಕಿಟ್ಟು ಚಹಾ ಕುಡಿದು ಮುಂದಿನ ಕೆಲಸ ಕಂಟಿನ್ಯೂ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಸ್ಪೆಷಲ್ಲಾಗಿ ಅಡುಗೆ ಅಂತೂ ಏನೂ ಇಲ್ಲ. ಭಾಳ ಸಮ್ ಜಾನು ಕೇಳ್ಲಿಕತ್ತಾಳ ಚಿಕನ್ ಬೇಕಂತೇಳಿ. ಅಕ್ಕ ಸಂಡೇ ಸ್ಪೆಷಲ್ ಏನು ಮಾಡ್ತೀರಿ ಅಂತೇಳಿ ಲೈವ್ ವಿಡಿಯೋ ಮಾಡ್ದೋದು ಕೇಳ್ತಾರೆ. ಸಂಡೇ ಸ್ಪೆಷಲ್ ಏನಿಲ್ಲ, ಡೈಲಿ ಯಾವ ರೀತಿ ಇರ್ತೈತಿ ಅದೇ. ಆಮೇಲೆ ಈಗ ಮಲ್ಲೆಗೆ ಬೇರೆ ಹೋಗಿರ್ತಾರಲ್ಲ, ಹಾಗಾಗಿ ಸಂಡೇ ಸ್ಪೆಷಲಾಗಿ ಚಿಕನ್ನ ತತ್ತಿ ಅದೇನೋ ಆ ಥರ ಮಾಡಂಗಿಲ್ಲ ನಾವು. ಬೇಕಂತೇಳಿ ಮಿಕ್ಸರ್ಗೆ ಹಾಕಿನಿ. ಇದರಲ್ಲಿ ಕಟ್ ಜರ್ಮನಿದೈತಿ ಇದು ಕಡ್ಗೋಲ, ಇದರಲ್ಲಿ ಕಟ್ಲಿಕ್ಕೆ ಅದು ಕೈ ಸೋಲ್ಲಕತ್ತದ. ಆ ಕಟ್ಗಿದು ಒಯ್ದು ಎಲ್ಲಿ ಹೋಗದ ನಾನು ಅಭಿಯ. ಅದು ಬೆಣ್ಣೆ ತೆಗಿಬೇಕು, ಇನ್ನು ಹೊತ್ತಾದ್ರೆ ಬರಂಗಿಲ್ಲ, ಬಿಸಿಲು ಭಾಳ ಆತದ. ಇದಿಷ್ಟು ಬಂದ ತೆಗಿಬೇಕು, ಚಹಾ ಕುಡ್ದು ತೆಗಿತೀನಿ. ಅದು ಎಲ್ಲಿ ಹೋಗದ ನೋಡಮ್ಮ, ಸಿಗಾವಲಾಗ್ಯದ ನನಗೆ.
ನನಗೆ ಹುಡುಕ್ದೆ ಮುಂಜೆ ಮುಂಜಾನೆ ನನಗೆ ಸಿಗ್ಲಿಲ್ಲ.
ನನಗೂ ಸಿಗಲಾಗೈತಿ, ಎಲ್ಲಿ ಹೋಗದ ನಾನು. ಒಟ್ಟ ಒಂದು ಸಾಮಾನು ಮನ್ಯಾಗ ಇಡಂಗಿಲ್ಲ, ಎಲ್ಲ ಒಯ್ದು ಹೊರಗೆ ಇದು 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 ಒಗ್ಲಿತ್ತಾರ. ಅದರಲ್ಲಿ ಚಂದಾಗ ಬೆಣ್ಣೆ ತೆಗಿಲಿಕ್ಕೆ ಬರಲ್ಲ, ಬಾಜುಕೆಲ್ಲ ಚೆಲ್ಲಾಕತ್ತದ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆಲ್ಲ ಅದ,
ಅಯ್ಯೋ.
ಎಲ್ಲ ಮಜ್ಜಿಗೆ ಎಲ್ಲ ಚೆಲ್ಲಾತದ. ಅದ್ರಲ್ಲಿ ಕಟ್ಲಿಕ್ಕೆ ಬರಲ್ತ ನನಗೆ. ಅದು ಕಟ್ಟಿಗೆ ಇದ್ರೆ ಚಲೋ ಆತೈತಿ. ಅಯ್ಯೋ ಯಪ್ಪ, ಗೌಡ್ತಿ ಎದ್ದು ಬತ್ತು ಎದ್ದು ಬತ್ತು ಎದ್ದು ಬತ್ತು, ತೆಕ್ಕಿ ಬಿಡ್ಕೋತದ. ಹ್ಞೂ ಹ್ಞೂ ಹೊಲ್ತಿಕೊಂಡು ಜಳಕ ಮಾಡ್ರಿ, ಸಂತಿಗೆ ಹೋಗಾಕತ್ತೀರಿ ಗೌಡ್ತಿಗಳು ಇಬ್ರು, ಗೊತ್ತಿಲ್ಲ.
ಆಯ್ತು.
ನೀರು ಕೈದ ಜಳಕ ಮಾಡ್ರಿ, ಅರ್ಬಿ ಹೋಗೋದು ಹಾಕ್ತೀನಿ ನಾನು ಚಹಾ ಕುಡ್ದು. ಹಾಂ, ಟಾಟಾ.
ದಿನದ ಕೆಲಸದಾಗ ಭಾಳ ಸರಿ ಐತ್ರಿ. ಬಟಾಟೆ ಚಿಪ್ಸ್ ಮಾಡ್ಬೇಕಂತ ಅನ್ಕೋತೀನಿ. ಪ್ರತಿದಿನ ಡೈಲಿ ಕೆಲಸನೇ ನಡೆದೈತಿ, ಒಟ್ಟು ಟೈಮ್ನೂ ಇಲ್ಲ, ಮಾಡೋದನ್ನೂ ಆಗವಲ್ದು.
ಬಾತ್ ನೋಡ ಅಕ್ಕ ಸಂಕು.
ನಮ್ಮ ಅಭಿ ನೋಡ್ರಿ ಹೆಂಗೆ ಶುರು ಮಾಡಿಬಿಟ್ಟ. ಕ್ಯಾಮ್ರಾ ಇಟ್ರೆ ಅವ ಒಟ್ಟು ಸುಮ್ಮ ಕುಂದ್ರಂಗಿಲ್ಲ. ಆಗಲಿ ಮೊದಲು ಒಂದು ಸಾರಿ ಮಾಡಿದ್ದೆ, ತೋರಿಸಿದ್ದೆ ನಾನು ನಿಮಗೆ ಮಾಡೋದು ಹೆಂಗತ್ತೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಫಸ್ಟ್ನೇದು ಇದು ಮೂರು ಥರ ರೀತಿ ಬಟಾಟೆ ಚಿಪ್ಸ್ ಮಾಡೋದು. ಇದು ಫಸ್ಟ್ನೇದು. ಮ್ಯಾಗಿನ ಸಿಪ್ಪೆ ಎಲ್ಲ ಸುಲಿಬೇಕು. ತೊಳೆದಿಟ್ಟಿದ್ದೆ ನಾನು ಬಟಾಟೆ, ಮ್ಯಾಗಿಂದೆಲ್ಲ ಸಿಪ್ಪೆ ಚೆಂದಾಗಿ ಸುಲಿಬೇಕು ಒಟ್ಟು. ಏನು ಒಂದು ಸ್ವಲ್ಪನೂ ಇಡ್ಲಿಕ್ಕೆ ಹೋಗಬಾರ್ದು. ಚಿಪ್ಸ್ ಮಾಡೋದಾಗಲಿ, ನಾವು ಶಾವ್ಗೆ ಮಾಡೋದಾಗಲಿ, ಅಥವಾ ಏನಾದರೂ ಜೋಳ ಕಾಳದು ಒಣಾಕತೈತಂದ್ರೆ ಈ ಬ್ಯಾಸಿಗೆ ದಿನದಾಗೆ ಒಣಾಕ್ಲಿಕ್ಕೆ ಚಲೋ ಆಗ್ತೈತಿ. ಆಮೇಲೆ ಮಳೆಗಾಲ ಸ್ಟಾರ್ಟ್ ಐತಂದ್ರೆ ಬಿಸಿಲಂತೂ ಅಪರೂಪಕ್ಕೆ ಆಗಿ ಬರ್ತದೆ. ಏನರ ಕಾಳು ಒಣಾಕ್ಬೇಕು ಅಥವಾ ಏನರ ಚಿಪ್ಸ್ ಅದು ಮಾಡ್ಬೇಕಂದ್ರೆ ಆಗಂಗಿಲ್ಲ. ಈಗ ಬಿಸಿಲು ಇರ್ತೈತಲ್ಲ, ಈಗಿಂದಾಗೆ ಮಾಡ್ಕೋಬೇಕು. ಎಲ್ಲ ಸಿಪ್ಪೆನ ಬಿಚ್ಚಿಟ್ಟಿನಿ ಅಷ್ಟು ಬಟಾಟೆಯು. ಈಗ ಇಲ್ಲಿ ಚಿಪ್ಸ್ ಮಾಡೋದು ಏನು ನಾವು ಇದು ಅಂತೀವಿ, ಹರ್ಚು ಮಣಿ ಅಂತೀವಿ, ಅದ್ರಾಗೈತಿ ಬಾಜುಕ ತೊಗೊಂಡಿನಿ. ಒಂದು ಸ್ವಲ್ಪ ಯಾವುದು ನಾವು ಹೆರ್ಚದ್ದು ಒಂದು ಬುಟ್ಟಿ ಏನು ತೊಗೊಂಡಿರ್ತೇವಲ್ಲ ಅದ್ರ ಬೀಳಂಗೆ ಅದ್ರಾಗ ನೀರು ಹಾಕಿಟ್ಕೋಬೇಕು. ಅದ್ರದ್ದು ವೈಟ್ ಕಲರ್ದೆಲ್ಲ ಗಂಜಿನೂ ಇರ್ತೈತಲ್ಲ, ಅದು ಗಂಜಿ ಬಿಡ್ತೈತಿ. ಹಾಗೆ ಸಾವಕಾಸಾಗಿ ಒಂದು ಸ್ವಲ್ಪ ಜೋರು ಹಾಕಿ ಪ್ರೆಸ್ ಮಾಡಿ ನಿಮಗೆ ಯಾವ ಸೈಜ್ ಬೇಕು. ಅದು ಬಟಾಟೆ ದಪ್ಪ ಇತ್ತಂದ್ರೆ ದೊಡ್ಡ ಸೈಜ್ ಆಗ್ತೈತಿ, ಸಣ್ಣ ಬಟಾಟೆ ಇದ್ದಂದ್ರೆ ಸಣ್ಣ ಸೈಜ್ ಆಗ್ತೈತಿ. ಆಮೇಲೆ ಅದ್ರಾಗ ಎರಡು ಥರ ಡಿಸೈನ್ ಬರ್ತದೆ, ಒಂದು ಡಿಸೈನ್ ಇದ್ದದ್ದು ಬರ್ತೈತಿ, ಇನ್ನೊಂದು ಸಾಪ್ ಇದ್ದದ್ದು ಬರ್ತೈತಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ನಾನಿಲ್ಲಿ ಹೆರ್ಚಲಿಕತ್ತೀನಿ ಒಟ್ಟು ಚಿಪ್ಸ್ಗಳು.
ಕಾಣಿಸತ್ತದ ಮಮ್ಮಿ.
ನನ್ನ ಮಗ ನೋಡ್ರಿ ಅಲ್ಲಿ ನೀರು ಚೆಲ್ಲೋದು ತಿನ್ನೋದು ನಡ್ಸ್ಯಾನ. ಅಡ್ನಾಡಿ ಹಿಂಗೆ ಅಡ್ಡಡ್ಡು ಮಾಡ್ತಾನೆ ಕೆಲಸ.
ನಾಲ್ಕು ಎಂಟು ಒಂಬತ್ತು ಹತ್ತು ಹನ್ನೊಂದು.
ನೋಡ್ಬೋದು, ಕಾಣಿಸ್ತೈತಲ್ಲ.
ಮಮ್ಮಿ.
ಸೈಜ ದೊಡ್ಡ ಸಣ್ಣ ದೊಡ್ಡ ಸಣ್ಣ. ಬಟಾಟೆ ದೊಡ್ಡದು ಇತ್ತಂದ್ರೆ ದೊಡ್ಡ ಸೈಜ್ ಆಗ್ತೈತಿ, ಸಣ್ಣ ಇದ್ದಂದ್ರೆ ಸಣ್ಣ ಸೈಜ್ ಆಗ್ತೈತಿ. ಆ ಬಿಂಗೋ ಚಿಪ್ಸ್ ಏನಿರ್ತಾವಲ್ಲ, ಇದ್ರಾಗ ಪ್ಯಾಕೆಟ್ನಾಗ ಬರ್ತಾವಲ್ಲ, ಆ ಥರನೇ ಆಗ್ಯಾವು.
ಕಾಣಿಸತ್ತ.
ದೊಡ್ಡ ಸೈಜ್ ಅದಾವು. ದೊಡ್ಡದಿತ್ತಂದ್ರೆ ಜಲ್ದಿ ಮುಗಿತಾವು ಬಟಾಟೆ ದೊಡ್ಡದಿತ್ತಂದ್ರೆ.
ಮಮ್ಮಿ, ಇಲ್ಲೊಂದ್ ಐತಿ. ಮಮ್ಮಿ.
ಕಾಣಿಸ್ತೈತಿ ನೋಡಿ ನೀವು ಇಲ್ಲಿ, ಎಷ್ಟು ಚಂದ ಆಗ್ಯಾವ ನೋಡ್ರಿ, ತೆಳ್ಳಗೆ ಬಂದಾವು.
ಸೂಪರ್ ಆಗ್ಯಾವ ಮಮ್ಮಿ. ಹಂಗೆ ತಿನ್ನೋದು.
ಇದನ್ನು ಒಂದು ಸಾರಿ ನಾನು ನೀರಾಗ ಎಲ್ಲ ಇದು ಮಾಡೀನಿ, ಇನ್ನೊಂದು ಸಾರಿ ತೊಳಿಬೇಕಿದು.
ಹಂಗೆ ಹಂಗೆ ತಿನ್ಬಾರ್ದು, ಒಣಗಿಸ್ಬೇಕು ಇದು.
ಎಲ್ಲ ತೊಳ್ಕೊಂಡು ಬಂದ ಮತ್ತು ಬೇರೆ ಇದ್ರಾಗ ನೀರು ಕುದಿಲಿಕ್ಕೆ ಹಾಕಬೇಕು. ನೋಡ್ರಿ ಇಲ್ಲಿ ಎಷ್ಟು ಕರೆಕ್ಟಾಗಿ ಬಂದವು, ಸೇಮ್ ಬಿಂಗೋ ಚಿಪ್ಸ್ ಏನಿರ್ತಾರ ಅದೇ ಥರ ಕಾಣಿಸ್ಲಿಕತ್ತಾವ ಡಿಸೈನ್ ಅದೆಲ್ಲ. ಈಗ ನಾನು ಬೇರೆ ನೀರು ಹಾಕ್ಕೊಂಡಿನಿ, ಇದ್ರಾಗ ತೊಳಿಬೇಕು. ಇದನ್ನು ತೊಳಿತೀನಿ, ಎಲ್ಲ ಗಂಜಿ ಎಲ್ಲ ಹೋಗಲಿ, ಇಲ್ಲಾಂದ್ರೆ ಗಂಜಿ ಗಂಜಿ ಬಿಳಿ ಬಿಳಿ ಗಂಜಿ ಬಿಡ್ತೈತಿ. ಸ್ವಚ್ಛ ಒಂದೆರಡು ಸಾರಿ ಇವು ನೀರಾಗೆಲ್ಲ ಸ್ವಚ್ಛ ತೊಳ್ಕೊಬೇಕು. ಬಟಾಟೆ ಚಿಪ್ಸನ್ನು ಮೂರು ಥರ ಮಾಡ್ಬೋದು. ನಾ ಇದು ಫಸ್ಟ್ನೇ ತೋರಿಸ್ಲಿಕತ್ತೀನಿ, ಇನ್ನೂ ಎರಡನೇ ಇನ್ನೂ ಎರಡು ಸಾರಿ ಏನು ಮಾಡ್ತಿಲ್ಲ ಅದನ್ನ ತೋರಿಸ್ತೀನಿ ಅಂತ ನಿಮ್ಗೆ ಮತ್ತು ನೆಕ್ಸ್ಟ್ ವಿಡಿಯೋದಾಗ. ನಾನಿಲ್ಲಿ ನೀರು ಕಾಸ್ಲಿಕ್ಕೆ ಇಟ್ಟಿನಿ ನೋಡಿರಿ ಒಲೆ ಮ್ಯಾಗ. ಈಗ ಅದನ್ನೆಲ್ಲಿ ತೊಳ್ಕೊಂಡು ಬಂದಿವಲ್ಲ ನಾವು ಬಟಾಟೆ ಚಿಪ್ಸ್ಗಳು, ಒಂದು ಸ್ವಲ್ಪ ನೀರು ಕಾಯನ ಅದ್ರಾಗ ಹಾಕಬೇಕು. ಮೊದಲೇ ಒಂದು ಎರಡು ಮೂರು ಸಾರಿ ಅಂತೂ ತೊಳ್ಕೊಂಡಿನಿ ನಾನು, ಇನ್ನು ತೊಳಿಬೇಕಾಗ್ತದ, ಹಾಗೆ ಹಾಕಬಾರ್ದು. ಎಲ್ಲ ಈಗ ನೀರು ಕಾಯ್ದಾವಲ್ಲ ಅದ್ರಾಗ ಇದು ಅಷ್ಟು ಚಿಪ್ಸ್ಗಳು ಹಾಕಬೇಕು. ಕುದಿಯೋ ಟೈಮಿಗೆ ಒಂದು ಸ್ವಲ್ಪ ಕರ್ಚಿಗೆದಿಂದ ಆ ಕಡೆ ಈ ಕಡೆ ಅಳಗಾಡಿಸ್ಬೇಕು, ಒಂದಕ್ಕೊಂದು ಹತ್ಕೊಂಡಿರ್ತಾವೆ ಚಿಪ್ಸ್ ಮಾಡಿದಾಗ, ಆಮೇಲೆ ಬಿಡಿಸ್ಕೊಂಡಂಗೆ ಆಗ್ತೈತಿ.
ನಡ್ಕೋತ
ಚೆಂದಾಗಿ ಕುದ್ದಾದ ಬಳಿಕ ಒಂದು ಚಾಣಿ ತೊಗೊಂಡು ಚೆಂದಾಗಿ ಸೋಸ್ಕೊಂಡು ನೀರೆಲ್ಲ ತೆಗೆದು ಒಂದು ಯಾವ ಪಾತ್ರೆ ಅಥವಾ ಒಂದು ಅರ್ಬಿ ತೊಗೊಂಡು ಅದ್ರ ಮ್ಯಾಗ ಚೆಂದಾಗಿ ಇಡಬೇಕು.
ಸರ್ಕಾತ.
ಎಣ್ಣೆ ಹಚ್ಬೇಕಂತೇನಿಲ್ಲ, ಇವು ಎಣ್ಣೆ ಹಚ್ಚಲಿಲ್ಲ ಅಂದ್ರೆ ಒಣಗಿದ ಮೇಲೆ ಕಿತ್ತಾವು. ಹಪ್ಪಳ ಮಾಡಬೇಕಾದ್ರೆ ಎಣ್ಣೆ ಹಚ್ತೀವಿ ನಾವು ಅರ್ಬಿಗೆ ಅಥವಾ ಏನು ಪಾತ್ರೆದ ಮ್ಯಾಗ ಹಾಕಿದೆವು ಅಂದ್ರೆ. ಆದರೆ ಇದಕ್ಕೇನು ಎಣ್ಣೆ ಹಚ್ಚೋದು ಬೇಕಾಗಿಲ್ಲ, ತಾನೇ ಒಗ್ಗದ ಮೇಲೆ ಕಿತ್ತವು. ಆದ್ರೆ ಚೆಂದಾಗಿ ಬಿಸ್ಲಿಗೆ ಒಣಗಿ ಹಾಕಬೇಕು. ನಾನಿಲ್ಲಿ ಎಲ್ಲ ಎಷ್ಟಾಗ್ಯಾವ ನೋಡಿರಿ, ಸಾಣಕಾಗಿ ಅಷ್ಟು ಚೆಂದಾಗಿ ಇಟ್ಟೀನಿ. ಈಗಾಗಲೇ ಎರಡು ಒಯ್ದು ಇಟ್ಟೀನಿ ಮ್ಯಾಲ, ಇದು ಮೂರನೇದು. ಎರಡು ಕೆ ಜಿ ಇದ್ದು ಇದ್ರಾಗ ಅರ್ಧ ಖಾಲಿ ಆಗಿಬಿಟ್ಟವು ಅಡ್ಗೆ ಮಾಡಿ. ಮತ್ತು ನೆಕ್ಸ್ಟ್ ಮತ್ತು ಬೇರೆ ವಿಡಿಯೋ ನಿಮಗೆ ಮಾಡಿ ತೋರಿಸ್ತೀನಿ, ಬೇರೆ ಥರ ಯಾವ ರೀತಿ ಮಾಡ್ಬೋದು ಚಿಪ್ಸ್ ಅಂತೇಳಿ. ಇದು ಬಿಸಿಲಿಗೆ ಒಂದೆರಡು ದಿನ ಚೆಂದಾಗಿ ಒಣಗಾಕಬೇಕು. ಬಿಸಿಲು ಭಾಳ ಐತಿ, ಒಂದೇ ದಿನದಾಗೂ ಪೂರ್ತಿ ಒಣಗ್ತಾವು. ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಅಲ್ಲಿ ಒಣಗ್ಲಿಕ್ಕಿಟ್ಟು ನಾನಿಲ್ಲಿ ಅಡುಗೆ ಮಾಡೋದಿತ್ತು, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಸ್ಟಾರ್ಟ್ ಮಾಡೀನಿ. ಅಡುಗೆ ಮುಗಿದ ಬಳಿಕ ಒಂದೇ ದಿನದಾಗೆ ಒಣಗೈತಿ, ಎರಡು ದಿನ ಮತ್ತು ಮರುದಿವ್ಸ ಇಡ್ಬೋದು. ಆದ್ರೆ ಒಂದು ದಿನದಾಗೆ ಒಣಗೈತಿ. ಆದ್ರೆ ನಿಮ್ಗೆ ಯಾವ ರೀತಿ ಒಣಗಿದ್ಗಳೇ ಯಾವ ರೀತಿ ಹತ್ತೈತಿ ಮತ್ತು ಯಾವ ರೀತಿ ಕಾಣಿಸ್ತೈತಿ ಅನ್ನೋದು ನಾನು ನಿಮಗೆ ಕರೆದು ತೋರಿಸ್ತೀನಿ ನಿಮ್ಗೆ.
ನೀನೇ ಖಾಲಿ ಬಿಟ್ಟ ನಾನು ಬುಕ್ ಒಳಗಿನ.
ಕೈ ಸುಮ್ ಕುಂದ್ರ ಒಟ್ಟ.
ಬುಕ್.
ಇಟ್ಕೋ. ಇನ್ನು ಬರೀ ಜಾಮ ಹೋಗು. ಹಾಂ, ಕೊಟ್ಟೆ ಬರಿ.
ನಮ್ಮ ಜಾನುಗ ಸಾಬುದಾನಿ ಕಿಚಡಿ ಬೇಕಂತ ಭಾಳ ದಿನ ಆಯ್ತು ರೀ ಕೇಳಕತ್ತು, ನಾನು ಮಾಡಿರಲಿಲ್ಲ.
ಕೆ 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 ಅಂದ್ರೆ ಒಂದೇ ಒಂದಕ್ಕೆ ಮಾತಾಡ್ತಿ ಅದು ಕೋ ಆಗ್ತದ
ಆಮೇಲೆ ಬರೀ ಮೆಣ್ಸಿನ್ಕಾಯಿನೂ ಇಲ್ಲ ಏನೂ ಇಲ್ಲ, ಬರೀ ಸಾಬುದಾನಿ ಎದರ ಎದರ್ಲೆ ಹಾಕಿ ಮಾಡ್ಬೇಕು, ಏನು ಹಾಕಿ ಮಾಡ್ಬೇಕಂತೇಳಿ ಬ್ಯಾಡ ಅಂತೇಳಿದ್ದ. ಇವತ್ತು ರವಿವಾರ ಐತಿ, ಒಂದು ಸ್ವಲ್ಪ ಕೊತ್ತಂಬರಿ ಕರಿಬೇವು ಇವೆಲ್ಲ ತರಕಾರಿಗಳು ತರ್ಲಿಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಇವತ್ತು ಮಾಡಿಕೊಡ್ತೀನಿ ನಾವು ಅಂತ ಹೇಳಿ ಅಂದ ಬಳಿಕ ಹ್ಞೂ ಅಂತ ಹೇಳಿದ್ಲು.
ಅವು ಬರೀಯಪ್ಪ ಗಗ ಬಿಬಿ ಕಲಿ ಲೆಕ್ಕ ಬರ್ಲಾತದ.
ಅಲ್ಲಿ ಚಿಪ್ಸ್ ಒಣಗಾಕ್ಲಿಕ್ಕಿಟ್ಟು ಇಲ್ಲಿ ಸಾಬುದಾನಿ ಕಿಚಡಿ ಮಾಡ್ಲಾಕತ್ತೀವಿ.
ಬರೀ ಬರೀ ಲೆಕ್ಕ.
ಸಾಬುದಾನಿ ಕಿಚಡಿ ತಿಂದ ಬಳಿಕ ಇಲ್ಲಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇಳಿಸ್ಲಿಕತ್ತೀನಿ. ಒಂದೇ ದಿನದಾಗ ಒಣಗೈತಿದು. ಮುಂಜಾನೆ ಒಣಗಿ ಹಾಕಿದ್ದೆ, ಮಧ್ಯಾಹ್ನದಟ್ಟಿಗೆ ಈ ರೀತಿ ಒಣಗ್ಯಾವು. ಎರಡು ದಿನ ಒಣಗಬೇಕಾಗತ್ತೆ ಚಂದಾಗೆ. ನೋಡ್ರಿ ಎಷ್ಟು ತೆಳ್ಳಗೆ ಒಣಗ್ಯಾವು, ಪೂರ್ತಿ ಕಟ್ಟಿ ಆಗ್ಯಾವು. ಎರಡು ದಿನ ಹಾಕಬೇಕು, ಮತ್ತು ನೆಕ್ಸ್ಟ್ ನಾಳೆಗೂ ಹಾಕ್ತೀನಿ. ಆದ್ರೆ ನಿಮ್ಗೆ ಈ ಸದ್ಯ ತೋರಿಸ್ತೀನಿ ಬರೇ ಯಾ ಎಷ್ಟು ಒಣಗ್ಯದ ಅಂಥೇಳಿ ಕರಿದ್ನ ತೋರಿಸ್ತೀನಂತ. ಎಷ್ಟು ತೆಳ್ಳಗಾಗ್ಯಾವ ನೋಡ್ರಿ. ಡಿಸೈನ್ ಇದ್ದಿದ್ದು ಡಿಸೈನ್ ಅದಾವು, ಡಿಸೈನ್ ಇಲ್ಲಾರ್ದೇನು ಹಾಗೆ ಚಿಪ್ಸ್ ಮಾಡ್ಲಕ್ಕೆ ಬರ್ತೈತಿ. ಎರಡು ಥರ ಬರ್ತಾವೆ ಅದ್ರಾಗ, ಡಿಸೈನ್ ಇದ್ದಿದ್ದು ಇಲ್ಲಾರ್ದು. ಹ್ಞೂ ನೋಡಿ
ಮಾ ಈಗ ಅಪ್ಪಿ ಎದದು.
ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಹಾಕಿನಿ, ಜಸ್ಟ್ ಸ್ವಲ್ಪ ತೋರಿಸ್ತೀನಿ, ಅಷ್ಟು ಏನು ಕರಿಯಂಗಿಲ್ಲ, ನಿಮ್ಗೆ ತೋರಿಸೋ ಸಲುವಾಗಿ ಅಷ್ಟೇ ಕರಿದು ತೋರಿಸ್ತೀನಿ. ಈಗ ಒಂದು ಕೈದಾದ ಇಲ್ಲ ಅಂಥೇಳಿ ಒಂದು ಸ್ವಲ್ಪ ಒಂದು ಒಗದು ನೋಡಿದೆ ನಾನು. ಎಣ್ಣೆ ಚಂದ ಕೈದಿತ್ತಂದ್ರೇ ಕರಿತಾವೆ, ಇಲ್ಲಾಂದ್ರೆ ಕರಿಯಂಗಿಲ್ಲ, ಅರ್ಧಂಬರ್ಧ ಆಗಿಬಿಡ್ತದೆ. ಅದ್ರ ಸಲುವಾಗಿ ಒಂದು ಮಾತ್ರ ಹಾಕಿದ್ದೆ ನಾನು. ಆಮೇಲೆ ಇದಕ್ಕೆ ಎಣ್ಣೆ ಭಾಳ ಹೀರಂಗಿಲ್ಲ ಚಿಪ್ಸ್ಗೆ. ಇದ್ರ ಪಾಪಡನೇ ಇರ್ತಾವಲ್ಲ, ಪಾಪಡ ಅಕ್ಕಿವು, ಆಮೇಲೆ ಮತ್ತು ಸಾಬುದಾನಿದು ಅದು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಳ್ತೈತಿ, ಹೀರ್ಕೊತದ. ಆಮೇಲೆ ಎಣ್ಣೆ ಭಾಳ ಬಿಡ್ತದ್ನು, ಎಣ್ಣೆ ಎಣ್ಣೆ ಭಾಳ ಹತ್ತೈತಿ. ಆದರೆ ಇದಕ್ಕೆ ಬಟಾಟೆ ಚಿಪ್ಸ್ಗೆ ಎಣ್ಣೆ ಭಾಳ ಬೇಕಾಗಂಗಿಲ್ಲ, ಜಲ್ದಿನೇ ಕರಿತಾವು. ಜಸ್ಟ್ ಹಾಕಿದ ಕಡೆನೇ ಒಂದು ಸಾರಿ ಪಟ್ನೆ ಹೊಳ್ಳಿಸಿ ಬಿಡಬೇಕು, ಇಲ್ಲಾಂದ್ರೆ ಜಲ್ದಿನೇ ಕೆಂಪಾಗಿ ಬಿಡ್ತಾವು. ನೋಡ್ಬೋದು ನೀವು ಹಾಕಿದ ತಕ್ಷಣನೇ ಹೆಂಗೆ ಕೆಂಪು ಕಾಣಿಸ್ಲಾಕತ್ತಾವು. ಭಾಳ ತನ ಟೈಮ್ ತೊಗೊಳಂಗಿಲ್ಲ, ಭಾಳ ಜಲ್ದಿ, ಅಗದಿ ಜಲ್ದಿ ಅಂದ್ರೆ ಜಲ್ದಿ ಕರಿತಾವು ಎಣ್ಣೆಯಾಗ. ನೋಡ್ರಿ ನೀವು ಎಷ್ಟು ಚಂದ ಕಾಣಿಸ್ಲಿಕತ್ತಾವ. ನೀವು ಇದಕ್ಕೆ ಈರುಳ್ಳಿ ಫ್ಲೇವರ್ ಬೇಕು ಅಥವಾ ಟೊಮೆಟೊ ಫ್ಲೇವರ್ ಬೇಕಂತಂದ್ರೆ ಅವು ಟೊಮೆಟೊ ಮತ್ತು ಈರುಳ್ಳಿ ಬಿಸ್ಲಿಗೆ ಒಣಗಿ ಹಾಕಿ ಪುಡಿ ಮಾಡಿ ಅದು ಇದ್ರ ಮ್ಯಾಗ ಸಿಂಬಡಿಸಿದ್ರೆ ಫ್ಲೇವರ್ ಬರ್ತೈತಿ. ಬೇಕಂದ್ರೆ ಪುಡಿ ಖಾರ, ಮೆಣಸಿನ ಖಾರ ಏನಂತಿಲ್ಲ, ಅಚ್ಚ ಖಾರದ ಪುಡಿ ಅದು ಮತ್ತು ಉಪ್ಪು ಉದುರಿಸಿದ್ರೆ ಟೇಸ್ಟ್ ಸೇಮ್ ಅದ್ರ ಥರನೇ ಬರ್ತೈತಿ.
ಈರುಳ್ಳಿ ಫ್ಲೇವರ ಮತ್ತು ಟೊಮೆಟೊ ಫ್ಲೇವರ್ ಗತ್ಲೆ. ನಾನಿಲ್ಲಿ ಅದೇನು ಹಾಕಿಲ್ಲ, ಜಸ್ಟ್ ಬರೀ ಉಪ್ಪು ಅಷ್ಟೇ ಹಾಕೀನಿ. ಉಪ್ಪು ಹಾಕಿ ಉದುರಿಸಿ ಒಂದು ಸ್ವಲ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗೋಂಗೆ ಅಳಗಾಡ್ಸಿದ್ರೆ ಮುಗೀತು. ಇಲ್ಲ ಹಾಗೇನೂ ತಿಂದ್ರೆ ನಡಿತೈತಿ, ಆದ್ರೆ ಮಕ್ಳಿಗೆ ಒಂದು ಸ್ವಲ್ಪ ಉಪ್ಪು ಇತ್ತಂದ್ರೆ ಶೈ ಹತ್ತಾವು, ರುಚಿ ಅನ್ನಿಸ್ತೈತಿ. ಉಪ್ಪು ಇರಲಿಲ್ಲ ಅಂದ್ರೆ ರುಚಿ ಅನ್ಸಂಗಿಲ್ಲ. ಉಪ್ಪಿಗಿಂತ ರುಚಿ ಯಾವುದೂ ಇಲ್ಲ ಅಡುಗೆ ಒಳಗೆ. ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕೀನಿ, ಮಸ್ತಾಗ್ಯಾವ ನೋಡ್ರಿ. ಸಂತೆಗೆ ಹೋಗಿ ಬಂದಿದ್ರು, ಮೆಣಸಿನ್ಕಾಯಿ ತಂದಿರಲ್ರಿ. ಹಾಗಾಗಿ ಮೆಣಸಿನ್ಕಾಯಿ ಇಷ್ಟು ಭಾಳ ನಮ್ಗೆ ಯೂಸ್ ಆಗಂಗಿಲ್ಲ. ಆಮೇಲೆ ಎಲ್ಲ ಒಣಗೋಗ್ಬಿಡ್ತಾವೆ, ಹಸಿರಿದ್ದು ಎಲ್ಲ ಕೆಂಪಾಗಿ ಬಿಡ್ತಾವೆ. ಆ ಕಡೆ ಪೂರಾ ಕೆಂಪು ರೆಡ್ ಕಲರ್ ಬಂದ್ರೆ ಆದ್ರೆ ಮೆಣ್ಸಿನ ಖಾರ ಕುಟ್ಲಿಕ್ಕೆ ಅದು ನಡಿತೈತಿ, ಪೂರ್ತಿ ಅಷ್ಟೂ ಕೆಂಪಗೆ ಆಗಂಗಿಲ್ಲ. ಹಾಗಾಗಿ ಇವು ಮೆಣಸಿನ್ಕಾಯಿ ಏನು ಮಾಡಬೇಕು ಅಂತ ಯೋಚನೆ ಮಾಡಾಗ ಮೊಸರು ಹಾಕಿಟ್ಟಿದ್ದೆ ನಾನು. ಹೆಪ್ಪ ಹಾಕಿದ್ದೆ, ಯಾರೂ ತಿನ್ನಲಿಲ್ಲ. ಹಾಗಾಗಿ ಇರಲಿ ಬಿಡು, ಇನ್ನು ಒಂದು ಕೆಲಸಾರ ಆಗ್ತೈತಿ ಅಂಥೇಳಿ. ಹೆಂಗೂ ಇವತ್ತು ರವಿವಾರ ಐತಿ, ಬಟಾಣಿ ಚಿಪ್ಸ್ದೊಂದು ಆಯಿತು, ಆಮೇಲೆ ಇದೊಂದು ಮೆಣಸಿನ್ಕಾಯ್ದೊಂದು ಮಾಡೋಣ ಅಂಥೇಳಿ ಮ್ಯಾ ಒಳಗಿನ ಮೆಣಸಿನ್ಕಾಯಿ ಏನು ತೊಳೆದಿಟ್ಟಿದ್ನಲ್ಲ ನಾನು, ಒಳಗಿಂದ ಮೆಣಸಿನ್ಕಾಯ್ದು ಬೀಜ ಏನಿರ್ತೈತಲ್ಲ ಅದೆಲ್ಲ ಅಷ್ಟು ತೆಗಿಲಿಕತ್ತೀನಿ. ಯಾಕಂತ ಕೇಳ್ತೀರಿ? ಯಾಕಂದ್ರೆ ಹಪ್ಪಳ ಕುರುಡ್ಗಿ ಯಾವ ರೀತಿ ಕರೆದು ನಾವು ಅಡುಗೆ ಮಾಡುವಾಗ ಹಬ್ಬದ ಊಟದಾಗ ತಿಂತೀವಲ್ಲ, ಹಾಗೆ ಮೆಣಸಿನ್ಕಾಯಿನೂ ಕರಿಲಿಕ್ಕೆ ಬರ್ತಾವೆ. ಅದನ್ನು ತೋರಿಸ್ತೀನಿ, ಕಂಟಿನ್ಯೂ ಆಗಿ ನೋಡಿರಿ. ಎಲ್ಲ ಮೆಣಸಿನ್ಕಾಯ್ದು ಒಳಗೆ ಹೊಟ್ಟೆ ಏನಿರ್ತೈತಲ್ಲ ಮೆಣಸಿನ್ಕಾಯಿ ಸೀಳಿ ಅದ್ರೊಳಗಿಂದು ಬೀಜ ಎಲ್ಲ ಪೂರ್ತಿ ಕ್ಲಿಯರಾಗಿ ತೆಗೆದು ಬಿಡಬೇಕು ಅಷ್ಟು. ನಾನಿಲ್ಲಿ ಒಟ್ಟು ತೆಗೆದಿಟ್ಕೊಂಡಿನಿ, ನೋಡ್ಬೋದು. ಇಲ್ಲಿ ಬೀಜ ಎಲ್ಲ ಹೋಗ್ಯಾವು, ಎಲ್ಲೋ ಅಲ್ಲೊಂದಿಲ್ಲೊಂದು ಐತಿ, ಜಾಡಿಸಿ ತೆಗಿಲಿಕ್ಕೆ ಬರ್ತೈತಿ. ಅಷ್ಟು ತೆಗೆದಿಟ್ಕೊಂಡು ಅದ್ರಾಗೆಲ್ಲ ಮೊಸರು ತುಂಬಬೇಕಾಗ್ತೈತಿ, ತೋರಿಸ್ತೀನಿ ನಿಮ್ಗೆ. ನಾನು ಅವೆಲ್ಲ ಕ್ಲಿಯರ್ ಮಾಡಿಟ್ಟಿನಿ ಬೀಜ ಅದೆಲ್ಲ ತೆಗೆದು. ಇದು ಒಂದು ಸ್ವಲ್ಪ ಧನಿಯಾ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ಕೊತ್ತಂಬರಿ ತೊಗೊಂಡೀನಿ. ಕೊತ್ತಂಬರಿ, ಜೀರಿಗೆ, ಉಪ್ಪು ಮತ್ತು ಈ ಸದ್ದ ಮೊಸರು ಹಾಕ್ತೀನಿ. ಎಲ್ಲ ಮ್ಯಾವು ಮಿಕ್ಸರ್ಗೆ ಹಾಕಲಿಲ್ಲ, ಕೈಯಲ್ಲಿ ಇದ್ರಾಗ ಕುಟ್ಟೀನಿ ಕಲ್ನಾಗ ಚಟ್ನಿಗತ್ಲೆ. ಈಗ ಮೊಸರಿನಾಗೆ ಅದೆಲ್ಲ ಪೂರ್ತಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ಧನಿಯಾ ಹವೇಜ, ಧನಿಯಾ ಅಂತ ಏನು ಕರಿತಾರ ಹವೇಜ ಅಂತೀವಿ ನಾವು, ಅದಿದ್ರೆ ಅದನ್ನು ಹಾಕೋಬೋದು. ಧನಿಯಾ ಇರಲಿಲ್ಲ ಮನ್ಯಾಗ, ಹಾಗಾಗಿ ಕೊತ್ತಂಬರಿ ತೊಗೊಂಡೀನಿ ನಾನು. ಎಲ್ಲ ಸಣ್ಣಗೆ ಅದ್ರಾಗೆ ಕುಟ್ಟಿನ ಜೀರಿಗೆ ಉಪ್ಪಿನ ಜೊತೆ ಕೊತ್ತಂಬರಿನೂ. ಈಗ ಇದನ್ನೆಲ್ಲ ಪೇಸ್ಟ್ ಬೀಜ ತೆಗ್ದಿದ್ದು ಮೆಣಸಿನ್ಕಾಯಿ ಏನು ಇರ್ತೈತಲ್ಲ ಅದ್ರಾಗ ಅಷ್ಟು ಚೆಂದಾಗಿ ತುಂಬೇಕ್ರಿ ನಾವು. ಫುಲ್ಲ ಮೊದ್ಲು ನೋಡ್ಕೊಂಡು ನೋಡ್ಕೊಂಡು ತುಂಬಬೇಕಾಗ್ತೈತಿ. ಮೊಸರು ಜಾಸ್ತಿ ಇತ್ತಂದ್ರೆ ಹೊಟ್ಟೆ ಅದ್ರ ತುಂಬ ಹೊಟ್ಟೆ ತುಂಬ ಎಲ್ಲ ತುಂಬಬೇಕು, ಹಂಗೆ ಹಾಕಬೇಕು. ಎಲ್ಲ ಸ್ವಲ್ಪ ಇತ್ತಂದ್ರೆ ಸ್ವಲ್ಪ ಹಾಕ್ರಿ. ಆದ್ರೆ ಮೆಣಸಿನ್ಕಾಯಿ ಸಪ್ಪಗಿದ್ರೆ ಚಲೋ ಆಗ್ತೈತಿ. ಭಾಳ ಖಾರ ಇದ್ರೆ ನನ್ಗೆ ಅನ್ಸೋ ಮಟ್ಟಿಗೆ ಭಾಳ ಖಾರ ಇತ್ತಂದ್ರೆ ಚಲೋ ಅನ್ಸಂಗಿಲ್ಲ. ನಾನಿಲ್ಲಿ ಮೆಣಸಿನ್ಕಾಯಿ ಖಾರವೇನು ಹೆಂಗೆ ಅವತ್ತು ನೋಡಲಿಲ್ಲ, ಹಾಗೆ ತೊಗೊಂಡ್ಬಿಟ್ಟೆ. ಕೈ ಅಂತೂ ಭಾಳ ಉರ್ಲಿಕತ್ತಿದ್ದು, ಮೆಣಸಿನ್ಕಾಯಿ ಅಂತೂ ಭಾಳ ಖಾರ ಐತಿ. ಇನ್ನೊಂದು ಸಾರಿ ಹೋದಾಗ ಒಂದು ಸ್ವಲ್ಪ ಇದಕ್ಕಾಗಿಯೇ ಅಂದ್ರೆ ಮೆಣಸಿನ್ಕಾಯಿ ಈ ಥರ ಮೊಸರು ತುಂಬಿ ಏನಾದರೂ ನಾವು ಒಣಗಿಸಿ ಕರಿಯೋರು ಇದ್ದಂದ್ರೆ ಒಂದು ಸ್ವಲ್ಪ ಖಾರ ಕಡಿಮೆ ಇದ್ದಿದ್ದು ತೊಗೋಬೇಕು. ನೆಕ್ಸ್ಟ್ ಟೈಮ್ ಹಾಗೆ ಮಾಡ್ತೀನಿ ನಾನು. ನನಗೆ ಗೊತ್ತಾಗಲಿಲ್ಲ, ಕೈಯೆಲ್ಲ ಉರ್ಲಿಕತ್ತಿದ್ದು.
ಸ್ವಲ್ಪ ಸಪ್ಪಗಿರೋ ಇತ್ತಂದ್ರೆ ಚಲೋ ಆಗ್ತೈತಿ, ಖಾರ ಕಡಿಮೆ ಇರೋ ಇದ್ದಂದ್ರೆ. ಈ ರೀತಿಯಾಗಿ ಎಲ್ಲ ಅಷ್ಟು ಮೆಣಸಿನ್ಕಾಯಿ ಇರ್ತಾವಲ್ಲ ಅಷ್ಟಕ್ಕೂ ತುಂಬಬೇಕು. ಇದು ಜಸ್ಟ್ ನಾನು ಸುಮ್ಮ ನಿಮ್ಗೆ ಟ್ರಯಲ್ ತೋರಿಸೋ ಸಲುವಾಗಿ ಮಾಡ್ಲಿಕತ್ತೀನಿ. ನಾನು ಮೆಣಸಿನ್ಕಾಯಿ ಆ ರೀತಿ ತಂದಿದ್ದಂದ್ರೆ ನಡೀತಿತ್ತು, ಆದ್ರೆ ತಂದಿರಲಿಲ್ಲ. ಇವೆಲ್ಲ ಎಕ್ಸ್ಟ್ರಾ ಜಾಸ್ತಿ ಆಗ್ತಾವೆ ಮನ್ಯಾಗೆಲ್ಲ ಒಣಗ್ತಾವ ಅನ್ನೋ ಸಲುವಾಗಿ ಮಾಡಿ ತೋರಿಸೋ ಸಲುವಾಗಿ. ಆಮೇಲೆ ಸಂಡೇ ಐತಿ, ಏನು ಕೆಲಸ ಇರೋಂಗಿಲ್ಲ, ಇದು ಕೆಲಸ ರೀ ಮಾಡಮು ಭಾಳ ದಿನ ಆಯಿತು ಅಂದ್ಕೊಳಕತ್ತೀನಿ, ಆಗಲ್ಲಾಗಿತ್ತು ಮಾಡೋ ಕೆಲಸ, ಹಾಗಾಗಿ ಮಾಡ್ಲಕತ್ತಿದ್ದೆ. ಎಲ್ಲ ತುಂಬೋದಾದ ಬಳಿಕ ನೋಡ್ರಿ ಇಲ್ಲಿ ಮತ್ತೆ ಒಣಗ್ಲಿಕ್ಕೆ ಇಡ್ಲಕತ್ತೀನಿ ನಾನು. ಚೆಂದಾಗಿ ಒಂದು ಸ್ವಲ್ಪ ಉದ್ದದಕ್ಕಾಗಿ ಅವಕ್ಕೆ ಮಲಗಿಸಿಬಿಡ್ಬೇಕು. ಒಂದು ತಾಟ ಅಥವಾ ಒಂದು ಪರಾತ ಏನು ಪಾತ್ರೆ ಇರ್ತೈತಲ್ಲ, ಪಾತ್ರೆದಾಗ ಇಡಬೇಕು ಅಷ್ಟು ಚೆಂದಾಗೆ. ಈ ರೀತಿಯಾಗಿ ನಮ್ಮ ಸಂಡೇ ವ್ಲಾಗ ಸ್ಟಾರ್ಟ್ ಆಗೈತಿ ಮತ್ತು ಹೆಂಗೆ ನಡ್ದೈತಿ ನೋಡ್ರಿ. ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಇನ್ನೂ ವಾಚ್ ಅವರ ಕಂಪ್ಲೀಟ್ ಆಗಿಲ್ಲ, ವಾಚ್ ಅವರ ಕಂಪ್ಲೀಟ್ ಆಗಬೇಕು, ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಅಂದಂಗೆ ಇವಕ್ಕೆ ಹೆಸರು ಏನಂತ ಕರೀತಾರ ನನಗೂ ಗೊತ್ತಿಲ್ಲ, ಮಸಾಲ ಮಿರ್ಚಿ ಅಂತ ನಾನು ಅಂದ್ಕೊಂಡೀನಿ. ಏನಂತ ಕರೀತಾರ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮಾಡಿ ತೋರ್ಸ್ಲಾಕತ್ತೀನಿ, ಬಟ್ ಹೆಸರು ಗೊತ್ತಿಲ್ಲ ನನಗೂ. ಒಯ್ದು ಒಣಗ್ಸಕ್ಕೆ ಇಡೋದ್ರೆ ಆದ್ರೆ ಎರಡು ಮೂರು ದಿನ ಅಂತೂ ಒಣಗಬೇಕಾಗ್ತದೆ, ಒಂದೇ ದಿನದಾಗ ಆಗ ಮಾತಲ್ಲ, ಇದು ಒಣಗಂಗಿಲ್ಲ. ಮೆಣಸಿನ್ಕಾಯಿ ಕಟ್ ಮಾಡಿ ಚಿಪ್ಸ್ ಮಾಡಿ, ಆ ಮೆಣಸಿನ್ಕಾಯಿ ಮಿರ್ಚಿ ಮಸಾಲ ಮಾಡಿ ಏನೇನೋ ಮಾಡಿ ಸಾಕಾಗೋಯ್ತು ನನಗೂ. ಹಾಗಾಗಿ ಒಂದು ಕಲ್ಲಂಗಡಿ ತಿನ್ಬೇಕಂತೇಳಿ ಕೂತೀನಿ. ಬರ್ರಿ ಕಲ್ಲಂಗಡಿ ತಿನ್ನುವಂತ ಎಲ್ಲರೂ ನಾವು. ನಮ್ಮ ಭಾನುವಾರ ದಿನಚರಿ ಹೆಂಗಿತ್ತು ನೋಡ್ರಿ, ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ.
ಸ್ವಲ್ಪ ಕೈ ತೆಗಿ ನಿಂದು.
ಏನು ಸ್ಪೆಷಲ್ ಅಂತೇನಿಲ್ಲ, ರೆಗ್ಯುಲರ್ ಆಗಿ ಎಲ್ಲರ ಮನ್ಯಾಗ ಹೆಂಗೆ ಮಾಡ್ತೀವಿ, ರವಿವಾರ ಹೆಂಗಿರ್ತೈತಿ ಹಾಗೆ ಐತಿ, ಇದು ಬಿಟ್ಟು ಮತ್ತೇನಿಲ್ಲ. ಅದಿಷ್ಟು ಚಿಪ್ಸ್ ಮತ್ತು ಮಸಾಲ ಮಿರ್ಚಿನ ತೋರಿಸಿ ನಿಮ್ಗೆ ಹೆಂಗೆ ಮಾಡೋದು ಅಂತೇಳಿ. ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಸಿಗ್ತೀನಂತ ನಿಮ್ಗೆ. ಪ್ಲೀಸ್ ಹಿಂಗೆ ಸಪೋರ್ಟ್ ಮಾಡಿರಿ. ಮೆಣಸಿನ್ಕಾಯಿ ಕರ್ದು ತೋರಿಸೋದಷ್ಟು ಬಾಕಿ ಉಳ್ದೈತಿ. ಎರಡು ದಿನ ಆದ ಬಳಿಕ ಒಣಗಿದ ಬಳಿಕ ಅದನ್ನು ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೆಂಗಾಗ್ಯಾವ ಅಂತೇಳಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಹ್ಞೂ, ಸೂಪರ್ ಕಲ್ಲಂಗಡಿ, ಸೂಪರ್ ಕಲ್ಲಂಗಡಿ.
ಹಿಂಗೆ ಸಪೋರ್ಟ್ ಮಾಡಿರಿ.
ಹಾಂ.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಹಿಂಗೆ ಸಪೋರ್ಟ್ ಮಾಡಿರಿ.
Mummy mummy.
ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.